ಬಿಸಿ ಬಿಸಿಯಾಗಿರುವಂಥ ಮುದ್ದೆ ಜೊತೆಗೆ ಈ ಥರ ಘಮಘಮಿಸುವಂಥ ಸಾರನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದರ ರುಚಿನೇ ಬೇರೆ. ಬನ್ನಿ ಈ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಚಿಕ್ಕ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಂಪು ಅಲಸಂದೆ ತೊಗೊಂಡಿದ್ದೀನಿ, ಹಾಗೆಯೇ ತೊಗರಿಬೇಳೆ ತೊಗೊಂಡಿದ್ದೀನಿ, ಮೂರು ಸೇಮ್ ಕ್ವಾಂಟಿಟಿ. ಇಲ್ಲಿ ಒಂದು ಮೂಲಂಗಿ, ಹಾಗೆ ಒಂದು ನಾಲ್ಕರಿಂದ ಐದು ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಹಾಗೆಯೇ ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು ಎರಡು ಹಸಿಮೆಣಸಿನ್ಕಾಯಿ. ಈ ಕಾಳುಗಳನ್ನೆಲ್ಲ ನಾನಿಲ್ಲಿ ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಕ್ಕೋಸ್ಕರ. ಇದನ್ನು ಕ್ಲೀನಾಗಿ ಒಂದು ಎರಡರಿಂದ ಮೂರು ಸತಿ ನೀರನ್ನು ಹಾಕ್ಕೊಂಡು ವಾಶ್ ಮಾಡಿಕೊಂಡು ಬೇರೆ ನೀರನ್ನು ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತರಕಾರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲವುದನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬೇರೆ ತರಕಾರಿ ಕೂಡ ಬಳಸ್ಬಹುದು. ಇವಾಗ ಇಷ್ಟು ಹಾಕಿದ್ರೇ ತುಂಬ ಚೆನ್ನಾಗಾಗತ್ತೆ ಸಾರು. ಎರಡು ಹಸಿಮೆಣಸಿನ್ಕಾಯಿ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ಹಾಗೆಯೇ ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ ಕೂಡ ನೀರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ಟೊಮೆಟೊ, ನಾನಿಲ್ಲಿ ಫಾರಮ್ ಟೊಮೆಟೊನ ಎರಡು ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಆದರೆ ಅದನ್ನು ಕೂಡ ಒಂದು ಎರಡು ಹಾಕ್ಕೊಳ್ಳಿ. ಇದು ಫಾರಮ್ ಟೊಮೆಟೊ ಹಾಕಿದ್ರೆ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕಾಗತ್ತೆ, ನಾನಿಲ್ಲಿ ಬಳಸಲ್ಲ ಹುಣಸೆಹಣ್ಣು. ಇದಕ್ಕೆ ನೋಡಿ ನಾನಿಲ್ಲಿ sambar ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು sambar ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಾರ್ಮಲ್ ನೀವು ಯಾವುದು sambar ಪೌಡ್ರ್ ಬಳಸಿರೋ ಅದನ್ನೇ ಬಳಸಿ, ಅಥವಾ ನೀವು ಮನೆಯಲ್ಲೇ ಮಾಡ್ಕೊಂಡಿರೋದಾಗಿದ್ದರೆ ಅದನ್ನು ಕೂಡ ಒಂದು ಟೇಬಲ್ ಸ್ಪೂನ್, ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ಮೂರು ವಿಷಲ್ ಕೂಗ್ಸಿದ್ರೆ ಸಾಕು. ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ತರಕಾರಿ ಕಾಳೆಲ್ಲ ಬೆಂದಿರುತ್ತೆ. ಬೇಕಿದ್ದರೆ ಇದಕ್ಕೆ ಸೊಪ್ಪು ಕೂಡ ಬಳಸ್ಬೋದು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಕೂಡ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ಅದು ಕೂಡ. ಇವಾಗ ನೋಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೇಕಿದ್ದರೆ ನೀವು ತರಕಾರಿ ಸಿಗಬಾರ್ದು ಅನ್ನೋಂಗಿದ್ರೆ ಮ್ಯಾಶ್ ಮಾಡ್ಕೋಬೋದು, ಅಥವಾ ತರಕಾರಿ ನಿಮಗೆ ಬೇಕು ಬಾಯಿಗೆ ಸಿಗಬೇಕು ತಿನ್ನೋವಾಗ ಅಂದರೆ ತರಕಾರಿನ ಬಿಟ್ಟು ಬರೀ ಟೊಮೆಟೊ ಮಾತ್ರ ನೀವಿಲ್ಲಿ ಮ್ಯಾಶ್ ಮಾಡ್ಕೊಳ್ಳಿ. ಒಂದು ಸ್ಪೂನಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ರೆ ಆಯಿತು. ತರಕ ತರಕಾರಿ ಹಾಗೆ ಇದ್ರೇ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾ ಇದ್ರೇ. ಆದಷ್ಟು ಮ್ಯಾಶ್ ಮಾಡಬೇಡಿ. ಆಮೇಲೆ ನೋಡಿ ಕಾಳು ಏನು ಹಾಕ್ಕೊಂಡಿದ್ವಲ್ಲ, ಹೆಸರು ಕಾಳು, ಅಲಸಂದೆ ಕಾಳು, ಅದೆಲ್ಲ ಚೆನ್ನಾಗಿ ಬೆಂದಿರುತ್ತೆ ಮೂರೇ ವಿಜಲ್ಗೆ. ಮೂರು ವಿಜಲ್ ಕೂಗ್ಸಿದ್ರೆ ಸಾಕು. ಜಾಸ್ತಿ ವಿಜಲ್ ಕೂಗಿಸ್ಬಿಟ್ರೆ ತರಕಾರಿ ಎಲ್ಲ ಒಡೆದೋಗುತ್ತೆ, ಚೆನ್ನಾಗಾಗಲ್ಲ. ಒಂದ್ಸರಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಟೊಮೆಟೊ ಒಂದೊಂದೇ ತೊಗೊಂಡು ಈ ಥರ ಸ್ಪೂನಿಂದಾನೇ ಮ್ಯಾಶ್ ಮಾಡ್ಕೋಬೇಕು. ಟೊಮೆಟೊ ಕೂಡ ಹಾಗೆ ಇದ್ದರೂ ಕೂಡ ಏನು ತೊಂದರೆ ಇಲ್ಲ, ಬಟ್ ಸ್ವಲ್ಪ ಹುಳಿ ಅಂಶ ಬಿಟ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಈ ಥರ ಚಾಕುವಿಂದ ಕಟ್ ಮಾಡ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಈ ಟೈಮಲ್ಲಿ ಹಾಕೋದ್ರಿಂದ ಒಂದು ಒಳ್ಳೆಯ ಪರಿಮಳ ಬಿಟ್ಕೊಳ್ಳುತ್ತೆ ಸಾಂಬಾರಲ್ಲಿ. ಆಲ್ರೆಡಿ sambar ಪುಡಿನ ನಾವು ಬೇಯಿಸೋವಾಗಲೇ ಹಾಕಿದ್ದೀವಿ. ನೀವು sambar ಪುಡಿ ಬೇಯಿಸೋವಾಗ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಈಗೂ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ಆವಾಗಲೇ ಹಾಕಿದ್ರೆ ಎಲ್ಲ ಹಿಡ್ಕೊಳ್ಳುತ್ತೆ sambar ಪುಡಿ, ಘಮ ಏನಿರುತ್ತೆ ತರಕಾರಿ ಜೊತೆ ಕಾಳು ಜೊತೆಗೆ ಬೆರೆಯುತ್ತೆ ಅಂತ ಇದಕ್ಕೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಬಿಸಿ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ.
ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಪೂರ್ತಿ ಕೆಂಪಾಗೋವರೆಗೂ ಫ್ರೈ ಮಾಡಬೇಡಿ ಈ ಈ ಬೆಳ್ಳುಳ್ಳಿನ. ಸ್ವಲ್ಪ ಹಾಗೆ ಇರಬೇಕು, ಸ್ವಲ್ಪ ಕಲರ್ ಮಾತ್ರ ಚೇಂಜ್ ಆಗ್ತಾ ಇರಿದೆ ಅನ್ನೋ ಟೈಮ್ನಲ್ಲಿ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಕೂಡ ನಾನಿಲ್ಲಿ ಬಳಸಿದ್ದೀನಿ ಒಗ್ಗರಣೆಗೆ. ಸಾಸಿವೆ ಹಾಕಾದ್ಮೇಲೆ ಕರಿಬೇವು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೇ ಒಂದು ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಅದೇನು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಸ್ವಲ್ಪ ಇಂಗುನು ಕೂಡ ಹಾಕ್ಕೊಳ್ಳಿ, ಇದ್ದರೆ ಚೆನ್ನಾಗಾಗತ್ತೆ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಇಂಗು. ನಾನಿಲ್ಲಿ ಇಂಗು ಹಾಕಲಿಲ್ಲ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಷ್ಟು ಫ್ರೈ ಆದರೆ ಸಾಕು ಬೆಳ್ಳುಳ್ಳಿ. ಈ ಟೈಮಲ್ಲಿ ನೋಡಿ ನಾನು ಆವಾಗಲೇ ಬೇಯಿಸಿಟ್ಕೊಂಡಂಥ ಕಾಳು ತರಕಾರಿ ಏನಿದೆ ನೋಡಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿದು ಈ ಸಾರು ಟೇಸ್ಟನ್ನು ಒಂದು ದೇವಸ್ಥಾನದಲ್ಲಿ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಗಿತ್ತು. ಮುದ್ದೆ ಜೊತೆ ಈ ಥರ ಕಾಳು ಸಾರು ಕೊಡ್ತಾರೆ, ಸೂಪರಾಗಿರುತ್ತೆ ಟೇಸ್ಟು. ಸೊ ನೋಡಿ, ಈ ಥರ ಮನೇಲೇ ಮಾಡಿಕೊಂಡ್ರೆ ಎಷ್ಟು ಬೇಕಿದ್ರೂ ಅಷ್ಟು ಹಾಕ್ಕೊಂಡು ತಿನ್ಬೋದಲ್ವ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಕೂಡ ಇದನ್ನು ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಕಾಳು ತರಕಾರಿ ಹಾಕಾದ್ಮೇಲೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು, ಬೆಲ್ಲ ಹಾಕಿದ್ರೇ ಇದು ಸ್ವಲ್ಪ ಟೇಸ್ಟು ಎಕ್ಸ್ಟ್ರಾ ಬರುತ್ತೆ. ಹಾಕ್ಕೊಂಡು ಒಂದು ಎರಡು ಕುದಿ ಕುದಿಸಿದ್ರೆ ಸಾಕು, ಯಾಕಂದರೆ ಆಲ್ರೆಡಿ ಎಲ್ಲ ಬೆಂದಿರುತ್ತೆ. ಜಸ್ಟ್ ಒಗ್ಗರಣೆ ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ ಸಾಕಾಗತ್ತೆ. ಒಂದ್ಸರಿ ಟೇಸ್ಟ್ ನೋಡಿಕೊಂಡು ಉಪ್ಪು ಕಾ ಹೆಚ್ಚು ಕಡಿಮೆ ಇದ್ದರೆ ನೀವು ಹಾಕ್ಕೋಬೋದು. ಖಾರಕ್ಕೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯನ್ನು ಬಳಸಿರೋದ್ರಿಂದ ಖಾರ ಬ್ಯಾಲೆ ಬ್ಯಾಲೆನ್ಸ್ ಆಗುತ್ತೆ. ನೋಡಿ, ಒಗ್ಗರಣೆ ಹಾಕಿ ಒಂದೆರಡು ಕುದಿ ಕುದಿಸಿ ಆಫ್ ಮಾಡಿದ್ದೀನಿ. ತುಂಬ ರುಚಿಯಾಗಿದೆ, ಘಮ ಘಮ ಅಂತ ಇದೆ, ಮನೆಯೆಲ್ಲ ಪರಿಮಳ ಭರಿತವಾಗಿದೆ ಈ ಸಾರು. ಬಿಸಿ ಬಿಸಿಯಾಗಿರುವಂಥ ಮುದ್ದೆ ಜೊತೆಗೆ ನಾನಿವತ್ತು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಕಾಳು ಸಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ತರಕಾರಿ ಕಟ್ ಮಾಡ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ಖಂಡಿತ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀರಿ. ಯಾರ್ಯಾರು ಮಾಡ್ತಿದ್ದೀರಾ ಕಾಮೆಂಟ್ ಮುಖಾಂತರ ಬರ್ತಿರೋದನ್ನ ಮರಿಬೇಡಿ. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.